Praise Lord. ಯೇಸುವಿನ ಮಧುರವುಳ್ಳ ನಾಮದಲ್ಲಿ ಪ್ರತಿಯೊಬ್ಬರಿಗೂ ವಂದನೆಗಳು. ನಮ್ಮ ತಂದೆಯಾದ ದೇವರಿಂದಲೂ ಕರ್ತನಾದ ಯೇಸು ಕ್ರಿಸ್ತರಿಂದಲೂ ಕೃಪೆಯು ಶಾಂತಿಯು ನಿಮಗೆ ಪ್ರತಿದಿನ ಉಂಟಾಗಲಿ. ಈ ದಿನದ ದೇವರ ವಚನ ಕೊಲೊಸ್ಸೆದವರ ಬರೆದ ಪತ್ರಿಕೆ 2:5. ನಾನು ಶರೀರದಿಂದ ನಿಮ್ಮ ಬಳಿಯಲ್ಲಿ ಇಲ್ಲದಿದ್ದರೂ ಆತ್ಮನಿಂದ ನಿಮ್ಮ ಒಂದಿಗಿದ್ದು ನಿಮ್ಮ ಕ್ರಮವಾಗಿ ನಡೆಯುವುದನ್ನು, ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಂತಿರುವುದನ್ನು ನೋಡಿ ಸಂತೋಷ ಪಡುತ್ತೇನೆ. Hallelujah. Thank you Jesus. Hallelujah. ನಾನು ಶರೀರದಿಂದ ದೇಹದಿಂದ ಇಲ್ಲದಿದ್ದರೂ ಆತ್ಮಸ್ವರೂಪನಾಗಿ ನಿಮ್ಮ ಸಂಗಡ ಇದ್ದೇನೆ ಎಂಬುದಾಗಿ. ಹಾಲೆಲೂಯ. ದೇವರು ಇಮ್ಮಾನುವೇಲನಾಗಿ ಬಂದು ನಮ್ಮ ಜೊತೆಯಲ್ಲಿ ಇದ್ದು ಆತನ ಆ ಮಹಿಮೆಯಲ್ಲಿ ಆತನ ಆತ್ಮಸ್ವರೂಪನಾಗಿ ತಂದೆಯಾದ ದೇವರ ಬಳಿಯಲ್ಲಿ ಹೋಗುವಾಗ ಆತನು ಹೀಗೆ ಹೇಳಿ ಶಿಷ್ಯರಿಗೆ ಹೇಳಿ ಹೋಗಿರುವಂಥ ಮಾತಾಗಿದೆ, ನಾನು ನಿಮ್ಮ ಬಳಿಯಲ್ಲಿ ಶರೀರದಿಂದ ಇಲ್ಲದಿದ್ದರೂ ಆತ್ಮಸ್ವರೂಪನಾಗಿ ನಿಮ್ಮ ಮಧ್ಯದಲ್ಲಿ ತಿರುಗಾಡುವಾತನಾಗಿದ್ದಾನೆ ಎಂಬುದಾಗಿ. ಹಾಲೆಲೂಯ. ಈ ವಾಕ್ಯವು ನಿಮ್ಮ ಮಧ್ಯದಲ್ಲಿ ಕಾರ್ಯ ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತಿದ್ದೇನೆ. ಯಾಕೆ ಈ ಮಾತು ಹೇಳಿದ್ದಾರೆ ಅಂದರೆ, ಕೆಲವರು ಹೇಗಿರ್ತಾರೆ, ದೇವರು ಹೇಗೆ ತಾನೇ ಅವರು ಜೀವಿಸ್ತಾರೆ, ಅವರು ಹೇಗೆ ನಮ್ಮ ದೇವರು ಹೆಂಗೆಲ್ಲ ಅವರು ಕಾರ್ಯ ಮಾಡ್ತಾರೆ ಎಂಬುದಾಗಿ ಭಯ ನಮಗಿರುವುದರಿಂದ, ಮಗಳೇ ಮಗನೇ, ನಾನು ನಿಮ್ಮ ಸಂಗಡ ಯಾವಾಗಲೂ ಇರ್ತೇನೆ. ಒಂದು ವೇಳೆ ತಾಯಿ ತನ್ನ ಮಗುವನ್ನು ಮರೆತಾಳು, ಆದರೆ ಸೃಷ್ಟಿಕರ್ತನ ಮರೆಯುವುದಿಲ್ಲ, ಹೀಗೋ ನನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂಬುದಾಗಿ ದೇವರ ವಾಕ್ಯ ಹೇಗೆ ಹೇಳುತ್ತೆ. ಹಾಲೆಲೂಯ. ಯಾಕೆಂದರೆ ವಾಕ್ಯದ ಪ್ರಕಾರವಾಗಿ ದೇವರು ಮಾತಾಡ್ತಾರೆ. ವಾಕ್ಯ ಅಂದರೆ ದೇವರ ಮಾತು. ಆಮೇನ್. ಹಾಲೆಲೂಯ. ದೇವರು ಸತ್ಯವೇದನೆ ಅಂದರೆ ದೇವ್ರ ಮಾತಾಗಿರುತ್ತೆ. ಹಾಲೆಲೂಯ. ವಾತ್ಸಲ್ಯದಿಂದ ದೇವರ ಪ್ರೀತಿ ನಮ್ಮ ಮಧ್ಯದಲ್ಲಿ ಯಾವಾಗಲೂ ನಿರಂತರವೂ ಇರುವಂಥದ್ದಾಗಿದೆ. ನಿಮ್ಮ ಜೊತೆ ನಾನಿದ್ದೇನೆ, ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನೋಡಿ ನಾನು ಸಂತೋಷ ಪಡ್ತೇನೆ. ಅದನ್ನು ಕರ್ತನಾದ ದೇವರು ಅದನ್ನು ಪ್ರೀತಿಯಿಂದ ನಿಮ್ಮ ಮಧ್ಯದಲ್ಲಿ ವ್ಯಕ್ತಪಡಿಸುವ ಆತನಾಗಿದ್ದಾನೆ. ಆತನು ನಮ್ಮ ಮಧ್ಯದಲ್ಲಿ ದೇವದೂತರ ಮಧ್ಯದಲ್ಲಿ ನಮ್ಮನ್ನು ಚಲಿಸುವಂತೆ ದೇವರು ಮಾಡ್ತಾರೆ. ನಾವು ಏನು ಮಾಡಬೇಕು ಅಂದರೆ ಆತನ ಮೇಲೆ ನಂಬಿಕೆ ಇಡುವುದಾಗಿದೆ. ನಮ್ಮ ಸಾಸಿವೆ ಕಾಳಷ್ಟು ನಂಬಿಕೆ ಇರುವುದಾದರೆ ನಮಗೆ ದೇವ್ರ ವಚನ ಕೂಡ ಅರ್ಥ ಆಗುತ್ತೆ. ದೇವರ ವಾಕ್ಯದಲ್ಲಿ ಏನೆಲ್ಲ ಹೇಳ್ತಾರೋ ಸೇವಕರ ಬಾಯಿ ಮುಖಾಂತರ, ಪ್ರವಾದಿಗಳ ಮುಖಾಂತರ ದೇವರು ನಿಮ್ಮ ಮಧ್ಯದಲ್ಲಿ ಅದು ವಾಕ್ಯದ ಮುಖಾಂತರ ದೇವರು ಮಾತಾಡ್ತಾರೆ. ಅದು ನಿಮ್ಮ ಒಳಗಡೆ ನಂಬಿಕೆ ಇರುವುದಾದರೆ ಆ ವಾಕ್ಯ ನಿಮಗೆ ಅರ್ಥವಾಗುತ್ತೆ. ಹಾಲೆಲೂಯ. ಈ ವಾಕ್ಯವು ನಿಮ್ಮ ಮಧ್ಯದಲ್ಲಿ ಕಾರ್ಯ ಮಾಡಲಿ. ಹೇಗೆ ದೇವರಿದ್ದಾರೆ ಅಂದರೆ ಶರೀರದಿಂದ ಇಲ್ಲದಿದ್ದರೂ ಆತ್ಮಸ್ವರೂಪನಾಗಿ ನಿಮ್ಮ ಜೊತೆ, ನಿಮ್ಮ ಸಂಗಡ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಕುಟುಂಬದಲ್ಲಿ ಪ್ರತಿನಿತ್ಯವೂ ಆತನು ಬರುವ ತನಕವೂ ಇರುವಾತನಾಗಿದ್ದಾನೆ. ಹಾಲೆಲೂಯ. ಪ್ರೀತಿಯುಳ್ಳ ದೇವಜನರೇ, ಬನ್ನಿರಿ, ನಮ್ಮ ಮಧ್ಯದಲ್ಲಿ ಇರುವಂಥ ದೇವರಾದ ಕರ್ತನಿಗೆ ನಾವು ಮಹಿಮೆ ಸಲ್ಲಿಸೋಣ. ಮಹಿಮೆಯ ರಾಜನು, ಮಹಿಮೆಯ ಅರಸನಿಗೆ ನಾವು ಕರ್ತನ ಘನವನ್ನು ಸಲ್ಲಿಸೋಣ. ಏಕೆಂದರೆ ಇಸ್ರಾಯೇಲಲ್ಲಿ ನಡೆಸಿ ಬಂದ 40 ವರ್ಷ ಅದೇ ದೇವರ ಮಹಿಮೆ ಇವತ್ತು ಕೂಡ, ಇಂದು ಕೂಡ, ಯಾವಾಗಲೂ ಇರುವಾತನಾಗಿದ್ದಾರೆ. ಆಮೇನ್. ಹಾಲೆಲೂಯ. ತಾಯಿ ಹೇಗೆ ಪೋಷಿಸ್ತಾಳೋ ತನ್ನ ಮಕ್ಕಳನ್ನು, ಹಾಗೆ ಆತನು ಆತ್ಮಸ್ವರೂಪನಾಗಿ ಇದ್ದು ತನ್ನ ಎಲ್ಲ ಕಾರ್ಯಗಳನ್ನು ಆತನು ಜಯವನ್ನು ಕೊಡ್ತಾ, ಎಲ್ಲ ಕಾರ್ಯಗಳಿಗೆ ಅದನ್ನು ಅಭಿವೃದ್ಧಿ ನೀಡ್ತಾ ದೇವರು ಅದನ್ನು ಎಲ್ಲ ಸಕ್ಸಸ್ಫುಲ್ ಮಾಡಲಿಕ್ಕೆ ದೇವರು ನಮ್ಮ ಸಂಗಡ ಇದ್ದಾರೆ. ಹಾಲೆಲೂಯ. ಯುದ್ಧವು ಕರ್ತನದು, ಜಯವು ನಮ್ಮದು. ಬನ್ನಿರಿ, ನಮ್ಮ ಕರ್ತನಿಗೆ ನಾವು ಕರ್ತನನ್ನು ಆರಾಧಿಸಿ ಸ್ತುತಿ ಮಾಡೋಣ. ಹಾಲೆಲೂಯ. ಮಹಿಮೆ ಘನತೆಗೆ ಅರ್ಹನು ನೀನೇ, ನೀನೇ ನನ್ನ ದೇವರು. ಮಹಿಮೆ ಘನತೆಯು ಅರ್ಹನು ನೀನೇ, ನೀನೇ ನನ್ನ ದೇವರು. ಸೃಷ್ಟಿಕರ್ತ ಮುಕ್ತಿದಾತ, ಸೃಷ್ಟಿಕರ್ತ ಮುಕ್ತಿದಾತ, ಸ್ತುತಿಗೆ ಪಾತ್ರನು ನೀ. ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ. ಹಲ್ಲೆಲೂಯಾ. ಆರಾಧನೆ ನಿಮಗೆ, ಆರಾಧನೆ ಸ್ತುತಿ ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ ಸ್ತುತಿ ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ ಯೇಸಯ್ಯ, ಆರಾಧನೆ ನಿಮಗೆ. ಬಾನಿಂದ ಮನ್ನಾವ ಸುರಿಸಿ, ಬಂಡೆಯಿಂದ ನೀರನ್ನು ಹರಿಸಿ, ಬಾನಿಂದ ಮನ್ನಾವ ಸುರಿಸಿ, ಬಂಡೆಯಿಂದ ನೀರನ್ನು ಹರಿಸಿ, ಯೆಹೋವ ಯೀರೆ ನೋಡಿಕೊಳ್ಳುವೆ, ಯೆಹೋವ ಯೀರೆ ನೋಡಿಕೊಳ್ಳುವೆ, ನನ್ನನ್ನು ನೋಡಿಕೊಳ್ಳುವೆ. ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ಸ್ತುತಿ ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ ಸ್ತುತಿ ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ. ಅಲ್ಲೆಲೂಯ. ನಮ್ಮ ದೇವರು ಸರ್ವಶಕ್ತನು, ವ್ಯಾಧಿಗಳನ್ನು ನೀಗಿಸುವ ಆತನು. ಆತನು ಒಂದು ಮಾತು ಹೇಳಿದ್ರೆ ಸಾಕು, ಆ ವ್ಯಾಧಿಯು ಗುಣವಾಗುತ್ತೆ. ಹೇಗೆ ರಕ್ತಕುಸುಮ ರೋಗಿ ಆಕೆಯು ಉಡುಪನ್ನು ಮುಟ್ಟಿದ ಕೂಡಲೇ ಆತನ ಶಕ್ತಿ ಹರಿದು ಕೂಡಲೇ ಆ ಒಂದು ರಕ್ತಕುಸುಮ ರೋಗಿಯು ಅದನ್ನು ಬಿಡುಗಡೆ ಹೊಂದಿಕೊಂಡಳು. ಅದೇ ಪ್ರಕಾರವಾಗಿ ಇವತ್ತು ನಾವೆಲ್ಲ ಯಾರ ವಾಕ್ಯವನ್ನು ನಂಬಿ ಅರಕೆ ಮಾಡಿ ಪ್ರಾರ್ಥಿಸ್ತೀವೋ ಅವರೆಲ್ಲವನ್ನು ಆ ಒಂದು ಎಲ್ಲದರಲ್ಲೂ ನಾವು ಆ ಒಂದು ಜಯವನ್ನು ನಾವು ಕಾಣ್ತೇವೆ, ಅದನ್ನು ಅಭಿವೃದ್ಧಿಯನ್ನು ಕಾಣ್ತೇವೆ ಪ್ರಿಯರೇ. ಹಲ್ಲೆಲೂಯಾ. ವ್ಯಾಧಿಗಳ ನೀಗಿಸಿದಾತ, ಸತ್ತವರ ಎಬ್ಬಿಸಿದಾತ, ವ್ಯಾಧಿಗಳ ನೀಗಿಸಿದಾತ, ಸತ್ತವರ ಎಬ್ಬಿಸಿದಾತ, ಯೆಹೋವ ರಾಫ ಸೌಖ್ಯದಾತ, ಯೆಹೋವ ರಾಫ ಸೌಖ್ಯದಾತ, ನನ್ನನ್ನು ಗುಣಪಡಿಸುವ ಆರಾಧನೆ ನಿಮಗೆ, ಆರಾಧನೆ ನಿಮಗೆ ಯೇಸಯ್ಯ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ಸ್ತುತಿ ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ ಸ್ತುತಿ ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಹಲ್ಲೆಲೂಯಾ, ಆರಾಧನೆ ನಿಮಗೆ. ಹಲ್ಲೆಲೂಯಾ. ಕಷ್ಟಗಳನ್ನು, ಸಂಕಟಗಳನ್ನು, ನಮ್ಮ ಎಲ್ಲ ಅಪರಾಧಗಳನ್ನು ಶಿಲುಬೆಯಲ್ಲಿ ದೇವರು ಹೊತ್ತಿಕೊಂಡು ಅದೆಲ್ಲವನ್ನು ಇಲ್ಲದಂತಾಗ ಮಾಡಿದ್ದಾನೆ. ಹಲ್ಲೆಲೂಯಾ. ಆತನಿಗೆ ನೀವು ನಂಬಿಕೆ ಇಟ್ಟುರಾದ್ರೆ ಅದು ಎಲ್ಲವನ್ನು ಕಷ್ಟಗಳಿಂದ, ಕಣ್ಣೀರುಗಳಿಂದ, ದುಃಖಗಳಿಂದ ಅವರು ಬಿಡಿಸುವಂತ ಸರ್ವಶಕ್ತನಾಗಿದ್ದಾರೆ. ಆಮೇನ್. ಹಲ್ಲೆಲೂಯಾ. ಅದು ಯಾರೇ ಆಗಿರಬಹುದು, ಆತನ ಮೇಲೆ ನಂಬಿಕೆ ಇಡುವುದಾದರೆ ದೇವರು ತಾನೇ ಈ ದಿವಸ ಹಿಂದೆ ಇವತ್ತೇ ಬಿಡುಗಡೆ ಮಾಡಲಿಕ್ಕಿದ್ದಾರೆ. ಕಷ್ಟದಿಂದ ಬಿಡಿಸಿದಾತ, ನೋವನ್ನೆಲ್ಲ ನೀಗಿಸಿದಾತ, ಕಷ್ಟದಿಂದ ಬಿಡಿಸಿದಾತ, ನೋವನ್ನೆಲ್ಲ ನೀಗಿಸಿದಾತ, ಯೆಹೋವ ಶಾಲೋಮ್ ನನ್ನ ಸಮಾಧಾನ, ಯೆಹೋವ ಶಾಲೋಮ್ ನನ್ನ ಸಮಾಧಾನ, ನನಗೇನು ಚಿಂತೆ ಇಲ್ಲ. ಆರಾಧನೆ ನಿಮಗೆ, ಆರಾಧನೆ ನಿಮಗೆ ಯೇಸುವೇ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ಸ್ತುತಿ ಆರಾಧನೆ, ಆರಾಧನೆ ನಿಮಗೆ. ಆರಾಧನೆ ಸ್ತುತಿ ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ. Thank you, Jesus. ಮಹಿಮೆ ಘನತೆಗೆ ಅರ್ಹನು ನೀನೇ, ನೀನೇ ನನ್ನ ದೇವರು. ಮಹಿಮೆ ಘನತೆಗೂ ಅರ್ಹನು ನೀನೇ, ನೀನೇ ನನ್ನ ದೇವರು. ಸೃಷ್ಟಿಕರ್ತ ಮುಕ್ತಿದಾತ ಸ್ತುತಿಗೆ ಪಾತ್ರನೇ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ. ಎಲ್ಲ ಮಹಿಮೆ ನಿಮಗೆ ಸಲ್ಲಿಸುತ್ತೇನೆ ಅಪ್ಪ. ಯಾರೆಲ್ಲ ಈ ವಾಕ್ಯವನ್ನು ಕೇಳಿ ನಂಬಿ ಪ್ರಾರ್ಥಿಸ್ತಾರೋ ಅವರಿಗೆಲ್ಲ ಬಿಡುಗಡೆಯು ಅದ್ಭುತವೂ ಆಗಲಿ ಯೇಸುವಿನ ನಾಮದಲ್ಲಿ. God bless you, brother and sister. ನನ್ನ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ಆಮೇನ್.